ಖುಷಿ ಸರ್ ಯಾಕಂದರೆ ಹೊಸ ಸಿನಿಮಾಗಳು ಒಂದು ವರ್ಷಕ್ಕೆ ಸುಮಾರು ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಮುನ್ನೂರಿಂದ ನಾನ್ನೂರು ಸಿನಿಮಾ ತಯಾರಾಗ್ತದೆ ಬೆಳ್ಳ ಎಣ್ಣಕ್ಕೆ ಎಷ್ಟು ಸಿನಿಮಾಗಳು ಮಾತ್ರ ಗೆಲ್ಲಿ ಗೆದ್ದು ದುಡ್ಡು ಮಾಡ್ತದೆ ಇನ್ನು ಅನೇಕ ಸಿನಿಮಾ ಭಾಳ ಕಷ್ಟಪಡ್ತಾರೆ ಬಟ್ ಕಾರಣಾಂತರಗಳಿಂದ ಯಾರದೋ ಒಬ್ಬರು ಮಿಸ್ಟೇಕಿಂದ ಸ್ವಲ್ಪ ಸಿನಿಮಾಗಳು ಜನಗಳಿಗೆ ತಲುಪೋದ್ರಲ್ಲಿ ಸ್ವಲ್ಪ ಹಿನ್ನಡೆ ಆಗ್ತದೆ ಬಟ್ ಯಾರೂ ಅಷ್ಟೇ ಪ್ರಯತ್ನ ಅಂತೂ ಮೊಟಕುಗೊಳಿಸ್ಬಾರ್ದು ಪ್ರತಿಯೊಬ್ಬರು ಪ್ರಯತ್ನ ಪಡ್ತಾ ಇದ್ರೆ ಒಂದಲ್ಲ ಒಂದು ದಿವಸ ಸಿನಿಮಾ ರಂಗದಲ್ಲಿ ಒಂದು ಗುರುತನ್ನು ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕೇ ಸಿಗ್ತದೆ ಸರ್ ಭಾಳ ಖುಷಿ ಆಯಿತು ಆಮೇಲೆ ಪ್ರಮೋಷನಲ್ ಸಾಂಗ್ ನನಗೆ ತುಂಬ ಇಷ್ಟ ಆಯಿತು ಮತ್ತು ಇವತ್ತಿನ ಒಂದು ಸಿನಿಮಾ ಇದರಲ್ಲಿ ಎರ ಅಲ್ಲಿ ಇದೊಂದು ಒಂದು ಪ್ರಯತ್ನ ಬೇಕಾಗಿತ್ತು ಯಾಕಂದರೆ ಸಿನಿಮಾ ಇನ್ನೂ ಶೂಟಿಂಗ್ ಹಂತದಲ್ಲಿ ಇದ್ದರೂ ಕೂಡ ಪ್ರಮೋಷನಲ್ ಸಾಂಗ್ ಮಾಡಿ ಒಂದು ಬೆಂಚ್ ಮಾರ್ಕ್ ಕ್ರಿಯೇಟ್ ಮಾಡಿದ್ದಾರೆ ಭಾಳ ಖುಷಿಯಾಯ್ತು ಸರ್ ನಿನ್ನೆ ಅಂದರೆ ಅಪರ್ಣ್ಣಾರೆ ಸರ್ ಇವಾಗ ನಿಮಗೆ ಗೊತ್ತಿದೆ ಸರ್ ಅವರು ಒಂಥರ ನಮಗೆ ಕನ್ನಡ ದಾಸ್ತಿ ಅಂತಲೇ ಹೇಳ್ಬೋದು ಸರ್ ಯಾಕೆಂದರೆ ಅವ್ರದ್ದೊಂದು ಕಂಠ ಮತ್ತು ಅವರು ಮಾತಾಡ್ತಾ ಇದ್ದೊಂದು ಕನ್ನಡ ಭಾಷೆ ಪ್ರತಿಯೊಬ್ಬರಿಗೂ ಅದೊಂಥರ ಮರೆಯೋಕಾಗ್ತಾ ಇರುವಂಥದ್ದು ಸೊ ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಕೇಳ್ಕೊತೀನಿ ಯಾಕಂದರೆ ಭಾಳ ಚಿಕ್ಕ ವಯಸ್ಸು ಇದನ್ನು ನೋಡಿದಾಗ ಅನ್ಕೋತೀನಿ ನಾನು ಯಾಕಂದರೆ ವಯಸ್ಸು ಸಾವಿಗೆ ವಯಸ್ಸು ಅನ್ನೋದು ಲೆಕ್ಕಕ್ಕೆ ಬರೋಲ್ಲ ಸೊ ಎಲ್ಲರೂ ಆರೋಗ್ಯವಾಗಿರಬೇಕು ಅಂತ ನಾನು ಹೋಗ್ತಾರೆ ಖಂಡಿತ ಯಾಕಂದ್ರೆ ಇವಾಗ ಏನಾಗ್ತದೆ ಅಂದರೆ ಸರ್ ಬರ್ಡೇ ದಿನ ರಿಲೀಸ್ ಮಾಡೋದು ಅಥವಾ ಅನೌನ್ಸ್ ಮಾಡೋದು ಬೇರೆ ಸರ್ ಬಟ್ ಒಂದು ರೈಟ್ ಕಾನ್ಸೆಪ್ಟ್ ಅಂದರೆ ಆ ಮಾಡಿದೆ ಒಂದು ಸ್ವಲ್ಪ ಒಂದು ಫ್ರೂಟ್ಫುಲ್ ಕಂಟೆಂಟ್ ಜೊತೆಲಿ ಮಾಡೋದ್ರಿಂದ ಅಂದರೆ ನಾವು ಮಾಡಿರೋ ಪ್ರಯತ್ನ ಜನಕ್ಕೆ ರೀಚ್ ಆಗಬೇಕು ಅದೊಂಥರ ಸಫಲ ಆಗಬೇಕು ಸರ್ ಹಾಗಾಗಿ ನೋಡಿಕೊಂಡು ಒಂದೊಳ್ಳೆ ಕಾನ್ಸೆಪ್ಟಲ್ಲಿ ವರ್ಕ್ ಮಾಡ್ತಾ ಇದ್ದೀವಿ ಸರ್ ನೋಡಿಕೊಂಡು ಹಂಡ್ರೆಡ್ ಪರ್ಸೆಂಟ್ ಒಂದು ಸ್ವಲ್ಪ ದಿನದಲ್ಲೇ ಅನೌನ್ಸ್ ಮಾಡ್ತೀವಿ ಆ್ಯಂಡ್ ಎಲ್ಲರೂ ಹೀರೋಗಳ ಒಂದು ಸಿನಿಮಾಗಳಿಗೆ ಡೈರೆಕ್ಟರ್ ಸಿನಿಮಾಗಳಿಗೆ ಕಾಯೋದು ಕಾಮನ್ ಅನ್ನೋ ಬಟ್ ಉಮಾಂತ್ ಪತಿ ಅವರ ಸಿನಿಮಾಗೆ ಕಾಯ್ತಾರೆ ಪ್ರೊಡ್ಯೂಸರ್ ಅವರ ಸಿನಿಮಾ ಅಂತಂದ್ರೆ ಯಾವಾಗ ಏನು ಯಾವ ಥರ ಯಾರು ಹೀರೋ ಅಂತ ಇದ್ದಾರೆ ಕುತೂಹಲ ಇಲ್ಲ ನೆಕ್ಸ್ಟ್ ಹೆಜ್ಜೆ ಸೊ ಯಾವ ಜೊತೆಗೆ ಏನು ಅಂತ ಮತ್ತೆ ಅಪ್ಡೇಟ್ ಅಂತ ಸರ್ ಇವಾಗ ಒಂದು ಇಬ್ಬರು ಮಾತಾಡ್ತಾ ಇದ್ವಿ ಸರ್ ನಾನು ಈಗಾಗಲೇ ಹೇಳ್ದಂಗೆ ನಾವು ಯಾರಿಗಾದರೂ ದುಡ್ಡು ಕೊಟ್ಟು ಕಮಿಟ್ ಆದಾಗ ಮಾತ್ರ ನಾವು ಅದನ್ನು ಅನೌನ್ಸ್ ಮಾಡ್ಕೋಬೋದು ಅದಕ್ಕೂ ಮುಂಚೆ ನಾವು ಅನೌನ್ಸ್ ಮಾಡೋದು ತಪ್ಪು ಅಂದ್ಕೋತೀನಿ ಒಳ್ಳೆ ಹೀರೋಗಳ ಜೊತೆಲೆ ಮಾತುಕತೆ ಮಾಡ್ತಾಯಿದ್ವಿ ಒಂದು ಒಳ್ಳೆ ಕಾನ್ಸೆಪ್ಟ್ ಜೊತೆಲೆ ಇತ್ತು ಸರ್ ಅಂದರೆ ನನಗೆ ನೀವೆಲ್ಲ ಎಷ್ಟು ಆಶೀರ್ವಾದ ಮಾಡಿರೋದು ಪ್ರೀತಿ ತೋರಿಸ್ತಿರೋದು ನನ್ನ ಆಭರಿಯಾಗಿರ್ತೀನಿ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಓಕೆ ಯಾರು ಅಂತ ಇನ್ನು ಬಿಟ್ಕೊಡೋದು ಬೆಳವಣಿಗೆ ಯಾವ್ ತರ ಬೆಳವಣಿಗೆ ಗೊತ್ತಿಲ್ಲ ಇಂಡಸ್ಟ್ರಿಯಲ್ಲಿ ಒಂದು ಚಟ ಬೆಳವಣಿಗೆ ಅಂತ ಹೇಳ್ಬೋದು ಅಂದ್ರೆ ಕೆಲವೊಂದು ಫ್ಯಾನ್ಸ್ ಗಳು ಈ ಕಾಮೆಂಟ್ಸ್ ಗಳಲ್ಲಿ ಆಮೇಲೆ ಜನರು ನಾವು ಈ ತರ ಒಂದು ಘಟನೆ ಆದಾಗ ನಾವು ಅವ್ರು ರಿಲೀಸ್ ಆಗೋ ತನಕ ನಾವು ಸಿನ್ಮಾಗಳು ನೋಡಲ್ಲ ನಾವು ಬಹಿಷ್ಕಾರ ಮಾಡ್ತೀವಿ ಇನ್ನು ಈ ತರ ಒಂದು ಕೇಳಿ ಇರೋದು ಅಂಡ್ ಪ್ರೊಡ್ಯೂಸರ್ಗಳು ಇದನ್ನ ಈ ಥರ ಒಂದು ಕೇಳಿ ಬಂದಾಗ ಅವರು ಮೇಲೆ ಬಂದು ಮಾತಾಡೋ ರೀತಿ ಅದೆಲ್ಲ ಭಯ ಮುಗಿಸ್ತಾ ಇದೆ ಪ್ರೊಡ್ಯೂಸರ್ಗೆ ಅಂತ ಸಿನಿಮಾ ಹಿಂಗಪ್ಪ ಮಾಡೋದು ಈ ಥರ ಈ ಥರ ಸರ್ ಸರ್ ನೋಡಿ ಸರ್ ಕರ್ನಾಟಕದಲ್ಲಿ ಏಳರಿಂದ ಎಂಟು ಕೋಟಿ ಜನ ಇದ್ದಾರೆ ಸರ್ ಹಾಗಾಗಿ ಯಾರು ಇಷ್ಟಪಡ್ತಾರೆ ಖಂಡಿತವಾಗ್ಲೂ ಸಿನಿಮಾ ನೋಡೇ ನೋಡ್ತಾರೆ ಆಮೇಲೆ ಬೆಳವಣಿಗೆ ಯಾವುದಾದ್ರೂ ಇರ್ಬೋದು ಸರ್ ಬಟ್ ಸಿನಿಮಾ ಯಾರ ಮನೆ ಆಸ್ತಿನೂ ಅಲ್ಲ ಸರ್ ಎಲ್ಲರ ಸೊತ್ತು ಆಮೇಲೆ ಎಲ್ಲರ ಶ್ರಮ ಒಂದು ಸಿನಿಮಾನ ತಡೆಯೋಕ್ಕಾಗಲ್ಲ ಸಿನಿಮಾ ರಿಲೀಸ್ ಆಗೇ ಆಗ್ತದೆ ಇವಾಗ ಮೊನ್ನೆ ಎಲ್ಲ ಒಂದು ಕಲ್ಕಿ ರಿಲೀಸ್ ಆಯಿತು ಎಕ್ಸ್ಟ್ರಾಡಿನರಿ ಕಲೆಕ್ಷನ್ ಬಂತಲ್ಲ ಯಾರು ತಡೆದ್ಬಿಟ್ರು ಹಂಗೆ ಮೊನ್ನೆ ಇನ್ನೊಂದು ಸಿನಿಮಾ ರಿಲೀಸ್ ಆಯಿತು ನಿನ್ನೆ ಸ್ವಲ್ಪ ರಿಪೋರ್ಟ್ ಹಂಗೆ ಹಿಂಗೆ ಇದ್ದಿದ್ದಕ್ಕೆ ಹೋಗಲಿಲ್ಲ ಅಷ್ಟೇ ಸರ್ ಅದು ಬಿಟ್ಟರೆ ಯಾರ ಕೈಲೋ ತಡೆಯೋ ಶಕ್ತಿನೂ ಇಲ್ಲ ಗೆಲ್ಸೋ ಶಕ್ತಿ ಯಾರ ಕೈಲೋ ಇಲ್ಲ ಸೋಲ್ಸೋ ಅಂತ ಅಧಿಕಾರ ಯಾರ ಕೈಯಲ್ಲೋ ಇಲ್ಲ ಸರ್ ಪ್ರಯತ್ನಗಳು ಕರೆಕ್ಟಾಗಿದ್ದರೆ ಖಂಡಿತ ಸರ್